ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ ನೋಡಿ, ಇವತ್ತಿನ ಒಂದು ವಿಡಿಯೋದ ಅಂದರೆ ಪ್ರತೀ ದಿವಸ ನಾನು ದಿನದ ಭವಿಷ್ಯದಲ್ಲಿ ನಿಮಗೆ ಉತ್ತಮವಾಗಿರ್ತಕ್ಕಂಥ ಮಾಹಿತಿ ಕೊಡ್ತಲೇ ಬಂದಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಜೊತೆಗೆ ಕೆಲವರೆಲ್ಲ ಫೋನ್ ಮಾಡ್ತಿದ್ದೀರಿ, ಸಂತೋಷ. ಗುರುಗಳೇ, ನನ್ನ ಈ ಸರಳವಾಗಿರ್ತಕ್ಕಂಥ ರೆಮಿಡೀಸ್ ಮಾಡ್ಕೊಳ್ತಾ ಇದ್ದೀನಿ, ಒಳ್ಳೇದಾಗ್ತಾ ಇದೆ, ತುಂಬ ಸಂತೋಷ. ನಮಗೆ ಅದೇ ಬೇಕಾಗಿರೋದು ಇಂಪಾರ್ಟೆಂಟ್. ದೊಡ್ಡ ದೊಡ್ಡ ಒಂದು ಪೂಜೆಗಳನ್ನು ಸ್ಪಾನ್ಸರ್ ಮಾಡಿಕೊಂಡು ದೊಡ್ಡ ದೊಡ್ಡ ಇದನ್ನು ಮಾಡಿಕೊಂಡು ಮಾಡ್ತಕ್ಕಂಥದ್ರಲ್ಲಿ ಏನೂ ಇರೋದಿಲ್ಲ. ನಾವು ಸ್ವತಃ ಪ್ರಾರಂಭ ನಾವು ಸ್ವತಃ ಮಾಡ್ತಕ್ಕಂಥ ಕೆಲಸಗಳು ನಮ್ಮನ್ನು ಮ್ಯಾಕ್ಸಿಮಮ್ ಒಂದು ಒಳ್ಳೆ ಲೆವೆಲ್ಗೆ ತಗೊಂಡೋಗಿರುತ್ತೆ. ಯಾರೋ ಜಿಮ್ ಮಾಡಿದ್ರೆ ನಿಮಗೆ ಬಾಡಿ ಬರುತ್ತಾ? ಜಸ್ಟ್ ಸ್ವಲ್ಪ ಯೋಚನೆ ಮಾಡಿ ಸಾಕು. ಯಾರೋ ಜಿಮ್ ಮಾಡ್ತಾರೆ, ನಿಮಗೆ ಹೇಗೆ ಬಾಡಿ ಸದೃಢವಾಗ್ತದೆ? ಯಾರೋ ಒಂದು ಊಟ ಮಾಡ್ತಾರೆ, ನಿಮಗೆ ಇಮ್ಯುನಿಟಿ ಪವರ್ ಹೇಗೆ ಬರ್ತದೆ, ಶಕ್ತಿ ಹೇಗೆ ಬರುತ್ತೆ? ಸ್ವತಃ ತಾವು ಪ್ರಯತ್ನವನ್ನು ಮಾಡಬೇಕು. ಈ ಕಾಮನ್ ಸೆನ್ಸನ್ನು ಯೂಸ್ ಮಾಡ್ಕೋಬೇಕು. ಅಂದರೆ ಎಲ್ಲದನ್ನು ಮಾಡೋಕ್ಕಾಗ್ತದೆ ಗುರುಗಳೇ ನಾವು? Not like that. ಕೆಲವೊಂದು ಸರಳವಾಗಿರ್ತಕ್ಕಂಥ ಪರಿಹಾರಗಳು ನೀವು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಕೆಲವೊಬ್ಬರಿಂದ ಮಾಡಿಸ್ಕೊಳ್ತಕ್ಕಂಥದ್ದು ವಿಚಾರಗಳು ಅದು ಅತಿರೇಕ ಅಥವಾ ಆಗದಲೇ ಇದ್ದಾಗ ನಮ್ಮ ಕೈಯಲ್ಲಿ ಮಾಡಕಬಹುದು. ಆದರೆ ಎಲ್ಲದಕ್ಕೂ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದೇ ಸರಳ ಪರಿಹಾರಗಳು. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ಎಲ್ಲ ಪರಿಹಾರಗಳಿಂದ ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋದು, ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡಾಗ ಜೀವನ ಚೆನ್ನಾಗಿರುತ್ತೆ ಅನ್ನೋದು ಸುಳ್ಳು. There is no ಪರಿಹಾರ ಇನ್ ಅಸ್ಟ್ರಾಲಜಿ. ಸರಳವಾಗಿ ಮಂತ್ರಗಳು, ಸರಳವಾಗಿರ್ತಕ್ಕಂಥ ತಂತ್ರಗಳು, ಸರಳವಾಗಿರ್ತಕ್ಕಂಥ ಸ್ವಾಭಾವಿಕವಾಗಿರ್ತಕ್ಕಂಥ ಹರಳುಗಳು, ರುದ್ರಾಕ್ಷಿಗಳು, ಕಾರಣಾಂತರದ ತಂತ್ರಗಳ ಮೂಲಕ ಮಾತ್ರ ಬಗೆಹರಿಸ್ಕೋಬೋದು. ಬಿಟ್ಟರೆ ಎಲ್ಲ ಬ್ಯೂಟಿಫುಲ್ಲಾಗಿ ಮಾಡಿಕೊಂಡು ಎಲ್ಲದನ್ನು ಸಂಸ್ಕಾರ ಎಲ್ಲದನ್ನು ಮಾಡಿಕೊಂಡು ಚೆನ್ನಾಗಿರಂಗಿದ್ರೆ ಪ್ರತಿಯೊಬ್ಬ ಮನುಜನೂ ಕೂಡ ಚೆನ್ನಾಗಿರ್ತಾನೆ. ಯಾರಿಗೂ ಕಷ್ಟಗಳೇ ಬರೋದಿಲ್ಲ, ಯಾರಿಗೂ ಸಮಸ್ಯೆಗಳೇ ಬರೋದಿಲ್ಲ ಅಲ್ವಾ? So not like that. ಪ್ರತಿಯೊಬ್ಬರು ಕೂಡ ನಾವು ಜೆನ್ಯೂನಾಗಿ ಥಿಂಕ್ ಮಾಡಬೇಕು. ಏನು ನಮ್ಮ ಕರ್ಮಫಲ ಇದೆ, ಸಂಚಿತ ಆರಂಭ ಆಗಮಿ ಆಗಮಿ ಸಂಚಿತ ಪ್ರಾರಬ್ಧ ದೋಷಗಳು ಯಾರಪ್ಪನ ಮನೆ ಸೊತ್ತು, ಅದು ಎಲ್ಲರೂ ಅನುಭವಿಸ್ಲೇಬೇಕು, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ನಾನು ಕೂಡ ಅನುಭವಿಸ್ಲೇಬೇಕು, ನೀವು ಅನುಭವಿಸ್ಲೇಬೇಕು, ಎಲ್ಲರೂ ಅನುಭವಿಸ್ಲೇಬೇಕು. ದೇವಾನ್ ದೇವತೆಗಳೇ ಕೂಡ ಕರ್ಮಫಲಕ್ಕೆ ನಾವು ಹೊಣೆಯರಾಗತಕ್ಕಂಥವ್ರು ಯಾರು ಇಲ್ಲ, ಎಲ್ಲರೂ ಅನುಭವಿಸ್ಲೇಬೇಕಂತ ಅನಿವಾರ್ಯತೆ ಇದೆ. ಆದರೆ ಜಾತಕ ಏನು ಹೇಳುತ್ತೆ, ಈ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಬರುತ್ತೆ, ಆ ಸಂದರ್ಭಕ್ಕೆ ಅನುಗುಣವಾಗಿ ಹೇಗೆ ಇರಬೇಕು ನಾವು, ಅದಕ್ಕೆ ಸರಳವಾಗಿರ್ತಕ್ಕಂಥ ಮಂತ್ರಗಳು ಹೆಚ್ಚು ಪಠಣೆ ಮಾಡೋದ್ರಿಂದ ಒದೆ ಜೋರಾಗಿ ಬೀಳೋದು ಕಡಿಮೆ ಬೀಳುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ನೋಡ್ಕೊಳ್ಳಿ, ನಮ್ಮ ಯಾರು ವೀಕ್ಷಕರು ಮಾಡಿದ್ದೀರೋ ಖಂಡಿತವಾಗಿ ಇಂಥ ವಿಚಾರಗಳನ್ನು ನೀವು ಪ್ರಿಯಾರಿಟಿಯಾಗಿ ನಿಮ್ಮ ಸ್ನೇಹಿತರಿಗೆ, ಮತ್ತೊಬ್ಬರಿಗೆ, ಸಂಬಂಧಿಕರಿಗೆ ಎಲ್ಲದನ್ನು ಹಂಚಿ ಒಳ್ಳೆಯದನ್ನು ಕೊಡೋಕ್ಕೆ ನಾವು ತಯಾರಿದ್ದೇವೆ. ಒಳ್ಳೆಯದಕ್ಕೆ ಕಷ್ಟ, ಬೆಳೆಯೋದು ತುಂಬ ಟಫ್ ವಿಚಾರಗಳು. ಏನೇ ನಿಮಗೆ ಎಕ್ಸೈಟ್ಮೆಂಟ್ ಕೊಟ್ಟರೆ, ಹಾಗೆ ಹೀಗೆ ಏನು ಎಕ್ಸೈಟ್ಮೆಂಟ್ ಕೊಟ್ಟರೆ ಅದನ್ನು ಎಲ್ಲರೂ ನೋಡ್ತಕ್ಕಂಥದ್ದಿರುತ್ತೆ. ಎಕ್ಸೈಟ್ಮೆಂಟ್ ಕೊಡೋದಕ್ಕಿಂತ ಅಟ್ಲೀಸ್ಟ್ ಒಳ್ಳೆ ಊಟ ಕೊಡೋಣ ಅಂತಕ್ಕಂಥ ನಮ್ಮ ಒಂದು ಮನೋಧರ್ಮ ಇದೆ. ಸೊ ನೀವು ಕೂಡ ಅದೇ ರೀತಿಯಾಗಿ ಪ್ರೋತ್ಸಾಹ ಮಾಡ್ತಿದ್ದೀರಾ, ತುಂಬ ಚಿರಋಣಿಯಾಗಿದ್ದೇನೆ. ಅದಕ್ಕೋಸ್ಕರ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಆ ಒಂದು ವಿ ಮುಖ್ಯ ವಿಚಾರಕ್ಕೆ ನಾನು ಬರ್ತೀನಿ. ಮುಖ್ಯ ವಿಚಾರ ಏನಪ್ಪ ಅಂದರೆ, ನೋಡಿ, ಈಶಾನ್ಯದಲ್ಲಿ ಈ ಗಿಡಗಳನ್ನು ಬೆಳೆಸೋದ್ರಿಂದ, ಈಶಾನ್ಯ ಭಾಗದಲ್ಲಿ ಮನೇಲಿ ಕಾಂಪೌಂಡ್ ಇದೆ, ಜಾಗ ಇದೆ ಅಂತಕ್ಕಂಥವ್ರು ಈಶಾನ್ಯದಲ್ಲಿ ಈ ಗಿಡವನ್ನು ಬೆಳೆಸೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ವಾಸ್ತು ಪ್ರಕಾರ ಹೇಳುತ್ತೆ. ನೀವು ಈ ಕೆಲಸವನ್ನು ಮಾಡದಲೇ ಸಂಪತ್ತು ವೃದ್ಧಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನನಗೆ, ಆದರೆ ಶುಭತ್ವ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಂತೂ ಆಗುತ್ತೆ. ಅದನ್ನು ಏನು ಯಾವ ಗಿಡ ಬೆಳೆಸಿದ್ರೆ ಒಳ್ಳೆಯದು ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಬುಧವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವೈದ್ರುತಿ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಂದರ್ಭ. ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ ಕೂಡ. ಯಮಗಂಡಕ ಕಾಲ ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಜೊತೆಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷ ಸಾಯಂಕಾಲದಿಂದ ಐದು ಗಂಟೆ ಮೂವತ್ತಾರು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಆ ಸಮಯ ಒಂದು ಸ್ವಲ್ಪ ತಪ್ಪಿಸತಕ್ಕಂಥದ್ದು ಒಳ್ಳೆಯದು. ಚಂದ್ರ ಕೂತಿರ್ತಕ್ಕಂಥದ್ದು ಸೂರ್ಯನ ನಕ್ಷತ್ರದಲ್ಲಿ, ಕೃತಿಕಾ ನಕ್ಷತ್ರ, ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾವ ಯಾವ ರಾಶಿಗಳಿಗೆ ಯಾವ ಯಾವ ಫಲ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಖಂಡಿತ ನಿಮ್ಮ ಪ್ರಯತ್ನ, ನಿಮ್ಮ ಜಾಣ್ಮೆಯತನದಿಂದ ಈ ದಿನ ಅತ್ಯಂತ ಲಾಭವನ್ನು ಮಾಡ್ತೀರಿ. ಪ್ರೀತಿ ಪಾತ್ರರಿಗೆ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು, ಯಾರು ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರಿಗೆ ಉತ್ತಮ ಲಾಭ, ತಂದೆಯಿಂದ ಲಾಭ ಇರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಆರೋಗ್ಯದಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥದ್ದು ಈ ಥರ ಮೇಷರಾಶಿಯವರಿಗೆ. ವಿದ್ಯಾರ್ಥಿಗಳು ಕೂಡ ಶುಭದ ಕಾಲ, ನಾಲೆಡ್ಜಿಂದ ಉತ್ತಮವಾಗಿರ್ತಕ್ಕಂಥ ಎಜುಕೇಷನನ್ನು ಮಾಡ್ತೀರಿ. ಸಾಧ್ಯವಾದಷ್ಟು ಸೂರ್ಯನಿಗೆ ಅರ್ಘ್ಯ ಪ್ರಧಾನವಾಗಿ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ರೀತಿಯಾದಂಥ ಅರ್ಘ್ಯ ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ, ಏನಾದರೂ ಜಮೀನು ವಿಚಾರದಲ್ಲಿ ತಗಾದೆಗಳಿದ್ದು ಅಥವಾ ಏನಾದರೂ ಸೈಟ್ ವಿಚಾರಗಳಲ್ಲಿ ಸಮಸ್ಯೆ ಇತ್ತು ಅಂದರೆ ಸರ್ಕಾರದಿಂದ ಈ ದಿನ ಶುಭತ್ವ ಅಥವಾ ಸಂಧಾನ ಅಥವಾ ಒಳ್ಳೆದಿರ್ತಕ್ಕಂಥದ್ದು, ಕೋರ್ಟ್ ಕಚೇರಿಯ ಲಾಭ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ವೃಷಭ ರಾಶಿಯವರಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯ ಆಗ್ತಕ್ಕಂಥದ್ದು.
ಒಂದು ಅಹಂ ಇರ್ತಕ್ಕಂಥ ದಿನ ಸಹಿತವಾಗ್ತದೆ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ಚೂರು ವಿರಸಗಳಿರ್ತಕ್ಕಂಥ ಸಂದರ್ಭ ತೋರಿಸ್ತದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರೆಗೂ ಕೂಡ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಂಪಾದನೆ ಮಾಡ್ತಕ್ಕಂಥ ದಿನ ಸಹಿತವಾಗ್ತದೆ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭದ ಕಾಲ ಕೂಡ ನಾವು ನೋಡ್ಬೋದು. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಪ್ರಯಾಣಗಳು, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು, ಅಥವಾ ಯಾವುದಾದ್ರೂ ಒಂದು ವಿಚಾರದಲ್ಲಿ ಸಂಧಾನ ಬರ್ಬೋದು. ಹೈಯರ್ ಅಧಿಕಾರಿಗಳಿಂದ ಒಂದು ರೀತಿಯಾದಂಥ ಸಂಧಾನದ ಮೂಲಕ ಕಾಂಪ್ರಮೈಸಿಂಗ್, ಏನಾದರೂ ಸಣ್ಣ ವಿಚಾರಗಳಲ್ಲಿ ಕಾಂಪ್ರಮೈಸ್ ವಿಚಾರ ಬರುತ್ತೆ. ಆದರೆ ಒಂಬತ್ತರ ಸ್ಥಾನ ಸ್ವಲ್ಪ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ರಿಂದ ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಗೊಂದಲ, ಹಣಕಾಸು ಹಾಗೆ ನಿಮ್ಮ ಫ್ಯಾಮಿಲಿಯ ವಿಚಾರದಲ್ಲಿ ಗೊಂದಲದ ವಾತಾವರಣ ಇರುತ್ತೆ. ಅತಿರೇಕಕ್ಕೆ ಹೋಗೋದಕ್ಕಿಂತ ಮುಂಚೆಲೇ ಸ್ವಲ್ಪ ಸಮಾಧಾನದಿಂದ ವರ್ತನೆಯನ್ನು ಮಾಡಿಕೊಳ್ಳಿ. ಈ ದಿನ ಶಿವನ ದೇವಸ್ಥಾನಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ, ಅಥವಾ ಹಸುಗಳಿಗಾದರೂ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನಾದರೂ ಮಾಡಿ. ಯಾರು ಈ ಕಟಕ ರಾಶಿಯಲ್ಲಿದ್ದಿರೋ ಸಮಾಧಾನದ ಮಾತು ನಿಮಗೆ ಶುಭತ್ವವನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರತಕ್ಕಂಥ ದಿನ ಸಹಿತವಾಗಿ ಹೌದು. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ. ಸಿಂಹರಾಶಿಯವ್ರಿಗೆ ನೋಡಿ, ಏನಾದರೂ ಮಾಡಿ ಸಂಗಾತಿಯ ವಿಚಾರದಲ್ಲೋ ಸಾರ್ವಜನಿಕ ವಿಚಾರದಲ್ಲೋ ಗೆಲ್ಲೇಬೇಕು ಅಂತಕ್ಕಂಥ ಹಠ ಹುಟ್ಟುತ್ತೆ. ಆ ಹಠ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನಾದರೂ ತರಬಹುದು ಅಥವಾ ಶುಭತ್ವವನ್ನಾದರೂ ತರಬಹುದು. ಸ್ವಾಭಾವಿಕವಾಗಿ ನೀವು ಅಹಮ್ಮನ್ನು ಬಿಟ್ಟು ನೀವು ಯಾವುದೇ ಒಂದು ವಿಚಾರದಲ್ಲಿ ಸಂಧಾನಕ್ಕೆ ಹೋದಾಗ ಮಾತ್ರ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ನೀವು ಸಾರ್ವಜನಿಕ ಬಿಸ್ನೆಸ್ಸಲ್ಲಿ ಕೂಡ ಕೊಂಚ ಲಾಭವನ್ನು ನೋಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಶುಭ ಆಗಲಿ ಕೂಡ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಕನ್ಯಾ ರಾಶಿಯವರು ಈ ದಿನ ಮಹತ್ವವಾಗಿ ಹೆಚ್ಚಿನದಾಗಿ ಆರೋಗ್ಯ ಹಾಗೆ ಕೆಲಸಕ್ಕೆ ಪ್ರಿಯಾರಿಟಿಯನ್ನು ಕೊಡ್ತಕ್ಕಂಥ ದಿನ. ಹಾಗೆ ಕೋಪದ ವಾತಾವರಣ ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳಿರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಎಕ್ಸ್ಪೆಷಲಿ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ, ಸಾಧ್ಯವಾದರೆ ಗಾಯತ್ರಿ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಕೂತು ಜಪವನ್ನು ಮಾಡಿ, ಅಥವಾ ಓಂ ಸೂರ್ಯಾಯ ನಮಃ ಅಥವಾ ಓಂ ಭಾಸ್ಕರಾಯ ನಮಃ ಸಾಧ್ಯವಾದಷ್ಟು ಸೂರ್ಯನ ಅಭಿಮುಖವಾಗಿ ಕೂತು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ. ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ತುಲಾರಾಶಿಯವರ ಈ ದಿನದ ಫಲಾಫಲ, ಬಂಡವಾಳವಿಲ್ಲದ ಒಂದು ಕಾರ್ಯಗಳು ಈ ದಿನ ಶುಭವನ್ನು ತರ್ತದೆ. ತಂದೆಯ ಸಹಾಯ ಹಸ್ತದಿಂದ ನಿಮಗೆ ಶುಭತ್ವ ಇರ್ತಕ್ಕಂಥದ್ದಿರ್ತದೆ. ಹಾಗೆ ಮಕ್ಕಳು ಸ್ವಲ್ಪ ಮಟ್ಟಿಗೆ ನಿಮಗೆ ಅಥವಾ ಸ್ನೇಹಿತರು ಇವರೆಲ್ಲ ಸಹಾಯ ಹಸ್ತವನ್ನು ಚಾಚತಕ್ಕಂಥದ್ದು ಬರ್ತದೆ. ಪ್ರೀತಿಯಲ್ಲಿ ಜಯ, ಸ್ವಲ್ಪ ಮಟ್ಟಿಗೆ ಪ್ರೀತಿಯ ಮಾತುಕತೆಯಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಒಟ್ಟಾರೆಯಾಗಿ ತುಲಾರಾಶಿಗರಿಗೆ ಖಂಡಿತ ಶುಭದ ದಿನ. ಹಾಗೆ ಮ್ಯಾಕ್ಸಿಮಮ್ ಈ ದಿನ ವಿದ್ಯಾರ್ಥಿಗಳು ಕೂಡ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ.
ಜೊತೆಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಈ ದಿನ ತಾವು ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಯಾವುದೇ ಕೆಲಸಗಳಲ್ಲಿ ಗೆಲ್ಲುವ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಭೂಮಿಯ ವಿಚಾರದಲ್ಲಿ ಲಾಭ, ಸರ್ಕಾರದ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ನೆಮ್ಮದಿಯ ವಾತಾವರಣವನ್ನು ತಾವು ಕಂಡುಕೊಳ್ಳಿಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತೀರಿ. ಅಧಿಕಾರದ ಮನೋಭಾವ ಇರ್ತಕ್ಕಂಥ ದಿನ ಸಹಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಸಾಧ್ಯವಾದಷ್ಟು ಈ ದಿನ ಭೂಮಿಯ ವಿಚಾರದಲ್ಲಿ ಲಾಭ ಲಭ್ಯ, ತಂದೆಯ ವಿಚಾರದಲ್ಲಿ ಕೂಡ ಲಾಭ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಸಣ್ಣ ಪುಟ್ಟ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ, ವಾದಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಒಂದು ನಿಮ್ಮ ಮುಂದಾಳತ್ವದ ಒಂದು ವಿಚಾರದಲ್ಲಿ ಯಾವುದೋ ಫ್ಯಾಮಿಲಿಯೋ ಅಥವಾ ಏನಾದರೂ ಒಂದು ಅಣ್ಣ ತಮ್ಮಂದಿರ ಗಲಾಟೆಗಳಿತ್ತೋ, ಒಂದು ನಿಮ್ಮ ಮುಖೇನ ಸಂಧಾನದಲ್ಲಿ ಅದು ಒಂದು ಬಗೆಹರಿತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನೀವು ಜಸ್ಟ್ ಕಾಂಪ್ರಮೈಸ್ ಆಗೋದ್ರೆ ಧನುರಾಶಿಯವರ ಸಾಕಾಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು, ಎಫರ್ಟ್ ಹಾಕಿ ಓದ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಮಾಡಿದ್ರೆ ಮಾತ್ರ ಒಳ್ಳೆಯದಿರುತ್ತೆ. ಹಾಗೆ ಮ ಮಕರ ರಾಶಿಯವರ ಈ ದಿನದ ಫಲಾಫಲ, ಮಕರ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಯಾವುದೋ ಒಂದು ರೂಪದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ಮಾತಿನ ಮೇಲೆ ಆದಷ್ಟು ಕೂಡ ತಾವು ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ತಮ್ಮ ಮಾತು ಬಹಳ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು, ಅಧಿಕಾರದ ಮನೋಭಾವ ಇರ್ತಕ್ಕಂಥ ಮಾತುಗಳನ್ನು ಆಡಬೇಕು. ಇಲ್ಲಾಂದರೆ ಸ್ವಲ್ಪ ಮಾತಿನಿಂದಲೇ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕುಟುಂಬದ ಬಗ್ಗೆ ಸಾಧ್ಯವಾದಷ್ಟು ಸಾತ್ವಿಕ ಮನೋಭಾವವನ್ನು ಇಟ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ಈ ದಿನ ಕುಂಭರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಂಭರಾಶಿಯವರಿಗೆ ನೋಡಿ ಸಾಧ್ಯವಾದಷ್ಟು ಸಂಗಾತಿಯನ್ನು ಚೆನ್ನಾಗಿ ನೋಡ್ಕೋಬೇಕು. ಸಾಧ್ಯವಾದಷ್ಟು ಕೂಡ ತಾವು ಯಾವುದೇ ಒಂದು ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ನನ್ನಿಂದ ಮ್ಯಾಕ್ಸಿಮಮ್ ಅದು ಒಳ್ಳೆಯದಾಗಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಬರ್ತದೆ. ಯಾರ್ಯಾರು ಈ ಕುಂಭರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಸರ್ಕಾರದ ವಿಚಾರದಲ್ಲಿ ಜಯವನ್ನು ಗೆಲ್ಲಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ನೂರಕ್ಕೆ ನೂರು ಭಾಗ ಸಮಾಧಾನದ ವಾತಾವರಣವನ್ನು ಇಟ್ಕೊಂಡು ಕೆಲಸವನ್ನು ಮಾಡಿದ್ದೆ ಆದಲ್ಲಿ ಶುಭತ್ವ ಜಾಸ್ತಿ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥ ದಿನ ಕೂಡ ಹೌದು. ಹಾಗೆ ಮೀನರಾಶಿಯ ಫಲಾಫಲ, ಮೀನರಾಶಿಯವರು ಈ ಹಾಸ್ಪಿಟಲ್ ವಿಸಿಟ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಈ ದಿನ ಮೂಳೆಗಳಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಜಾಗರೂಕತೆ, ಸಾಧ್ಯವಾದಷ್ಟು ಕೂಡ ಈ ದಿನ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಣಕಾಸಿನ ವಿಚಾರದಲ್ಲೂ ಕೂಡ ಜಾಗ್ರತೆ, ಸ್ವಲ್ಪ ಸಾಲದ ಒತ್ತಡ ಇರತಕ್ಕಂಥ ದಿನ ತೋ ಮೀನರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಚಪಾತಿಯನ್ನು ಹಸುಗಳಿಗೆ ಪ್ರಧಾನವಾಗಿ ಕೊಡಿ. ಶಿವನ ಅಷ್ಟೋತ್ತರ, ತ್ರಯಂಬಕ ಮಂತ್ರವನ್ನು ಹೇಳತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಿಮಗೆ ನಿಮ್ಮ ಮನೆ ಕಾಂಪೌಂಡ್ ಇದೆ, ಈಶಾನ್ಯದಲ್ಲಿ ಜಾಗ ಚೆನ್ನಾಗಿದೆ ಅಂತಕ್ಕಂಥವ್ರು ಸಾಧ್ಯವಾದಷ್ಟು ಕಿತ್ತಳೆ ಹಣ್ಣಿನ ಗಿಡವನ್ನು ಬೆಳೆಸಿ. ಇದು ವಾಸ್ತು ಪ್ರಕಾರನೂ ಕೂಡ ಅಭಿವೃದ್ಧಿ, ದೈವದ ಫಲ ಅಂತ ನೋಡಿದ್ವಿ. ಕಿತ್ತಳೆ ಹಣ್ಣು ನಿಮಗೆ ಧನಾವೃದ್ಧಿಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಧನವೃದ್ಧಿ ಆಗಲಿಲ್ಲ ಗುರುಗಳೇ ಹಾಕಿನೂ ಅಂದರೂ ಕೂಡ ಅಟ್ಲೀಸ್ಟ್ ನಿಮಗೆ ಪ್ರಕೃತಿ ದತ್ತವಾಗಾದರೂ ಕೂಡ ಶುಭತ್ವ ಜಾಸ್ತಿ ಆಗುತ್ತೆ. ಯಾರ ಮನೆ ಹತ್ರ ಏನಾದರೂ ಜಾಗವಿದ್ದರೆ ಸರಳವಾಗಿ ಆರೆಂಜ್ ಪ್ಲ್ಯಾಂಟನ್ನು ಪ್ಲ್ಯಾಂಟ್ ಮಾಡಿ. ಮ್ಯಾಕ್ಸಿಮಮ್ ಆ ಒಂದು ಕ್ಷೇತ್ರಫಲ, ವಾಸ್ತುವಿನ ಕ್ಷೇತ್ರಫಲ ಕೂಡ ಅಭಿವೃದ್ಧಿ ಜಾಸ್ತಿ ಇರುತ್ತೆ. ಧನಾತ್ಮಕವಾದಂಥ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ, ಶುಭತ್ವ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.